ಈ ಸೃಷ್ಟಿ ಅದೆಷ್ಟು ವಿಚಿತ್ರ ಅಲ್ಲವೇ? ಈ ಭೂಮಿಯ ಮೇಲೆ ಜನಿಸುವ ಪ್ರತಿ ಜೀವಿಯ ಹುಟ್ಟಿನ ಹಿಂದೆ ಒಂದು ಉದ್ದೇಶವಿದೆ. ಪ್ರಾಣಿಗಳಿಗೆ ಅವು ಹುಟ್ಟಿದ ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ಆ ಉದ್ದೇಶದಿಂದ ಕಾರ್ಯನಿರ್ವಹಿಸುತ್ತವೆ. ಆದರೆ ಮಾನವ ಕಾಲ ಕಳೆದಂತೆ ಅಥವಾ ತನ್ನ ಜೀವನದ ತಿರುವುಗಳಲ್ಲಿ ಜೀವನದ ಉದ್ದೇಶವನ್ನು ಕಂಡುಕೊಳ್ಳುತ್ತಾನೆ. ಆ ದೇವರು ಕೆಲವರನ್ನು ಈ ಭೂಮಿಯ ಮೇಲೆ ಕೆಲವೊಂದು ಬದಲಾವಣೆ ತರಬೇಕೆಂಬ ಉದ್ದೇಶದಿಂದ ಜನನವೆತ್ತುವಂತೆ ಮಾಡುತ್ತಾನೆ. ಹಾಗಂತ ಹೇಳುವಾಗಲೇ ಹಲವರ ಚಿತ್ರಗಳು ನಮ್ಮ ಕಣ್ಣ ಮುಂದೆ ಹಾದು ಹೋಗುತ್ತೆ. ಸಾಮಾನ್ಯರಿಗಿಂತ ವಿಭಿನ್ನ ಎನಿಸಿಕೊಳ್ಳುವವರು ಹಲವರ ಬಾಳಲಿ ಪ್ರಭಾವವನ್ನು ಬೀರುತ್ತಾನೆ. ಹಲವರಿಗೆ ಅವರೇ ಸಾಕ್ಷಾತ್ ದೇವರು ಅನಿಸಿಕೊಳ್ಳುತ್ತಾರೆ. ಆದರೆ ಅದ್ಯಾವುದಕ್ಕೂ ಹಿಗ್ಗದೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ದೇವರ ಕಾರ್ಯವೆಂಬಂತೆ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಾ ಬರುತ್ತಿರುವ ಒಬ್ಬರ ಕಥೆಯಿದು. ಕತೆ ಪ್ರಾರಂಭ ಇಲ್ಲಿಂದ ಅಲ್ಲದಿದ್ದರೂ ಸೂಕ್ತ ಸನ್ನಿವೇಶ ಇಲ್ಲಿಂದ ಅನಿಸಿದ್ದರಿಂದ ಇಲ್ಲಿಂದಲೇ ಹೇಳುತ್ತೇನೆ. ಐನೂರು ಶತಮಾನಗಳ ಹಿಂದೆ ಸಂಪತ್ತು ಲೂಟಿಕೋರರ ದಾಳಿಯಿಂದ ನಾಶವಾದ ಬಿಲ್ಲವ ಸಮಾಜಕ್ಕೆ ಸಂಬಂಧಪಟ್ಟ ಹದಿನೆಂಟು ಕ್ಷೇತ್ರಗಳಲ್ಲಿ ಒಂದಾದ ದಕ್ಷಿಣ kannada ವಿಟ್ಲ ಸೀಮೆಯ ಎರುಂಬಿನ ಬೊಳ್ನಾಡು ಶ್ರೀ ಭಗವತಿ ಕ್ಷೇತ್ರ. ನಂತರ ಸ್ಥಳೀಯರು ಈ ಕ್ಷೇತ್ರವನ್ನು ಪುನರ್ನಿರ್ಮಾಣ ಮಾಡಲು ಪ್ರಯತ್ನಿಸಿದರೂ ಆಗಲೇ ಇಲ್ಲ. ಜ್ಯೋತಿಷ್ಯರನ್ನು ಕೇಳಿದಾಗ ಈ ಕ್ಷೇತ್ರದ ನಿರ್ಮಾಣಕ್ಕಾಗಿ ದೂರದ ಊರಿನಿಂದ ಒಬ್ಬರು ಬರುತ್ತಾರೆ, ಅವರಿಂದಲೇ ಈ ಕ್ಷೇತ್ರದ ಪುನರ್ನಿರ್ಮಾಣ ಸಾಧ್ಯ ಎಂದಿದ್ದರು. ಹಾಗೆ ಕಾಲ ಕಳೆದಿತ್ತು. ಇಲ್ಲಿ ದೂರದ ಮುಂಬಯಿಯ ಹೆಸರಾಂತ ಉದ್ಯಮಿ, ಕೊಡುಗೈದಾನಿ, ಬಡವರ ಬಂಧು ಎಂದೆನಿಸಿಕೊಂಡಿರುವ ಶ್ರೀಮಾನ್ ಕೃಷ್ಣ ಎನ್ ಉಚ್ಚಿಲ ಇವರು ತಮ್ಮ ಜೀವನದಲ್ಲಿ ಸಂಘರ್ಷವನ್ನೇ ಮಾಡಿ ಈ ಮಟ್ಟಕ್ಕೆ ಬೆಳೆದವರು.
ಸೋಮೇಶ್ವರ ಆನಂದಾಶ್ರಮದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಪಡೆದು ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಉನ್ನತ ವ್ಯಾಸಂಗ ಮಾಡಿದ ನಂತರ ಜೀವನ ಉಪಾಯಕ್ಕೆಂದು ಉದ್ಯೋಗ ನಿಮಿತ್ತ ಮುಂಬೈಗೆ ತೆರಳಿ ಮೊದಲಿಗೆ ಹೋಟೆಲ್ ಒಂದರಲ್ಲಿ ದುಡಿಯುತ್ತಾರೆ. ನಂತರ ಜೀನಾ ಎಲ್ಐ ಸ್ಟೀಲ್ ಪ್ರೊಡ್ಯೂಸರ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಇವರ ಕೆಲಸದ ಮೇಲಿನ ನಿಷ್ಠೆ ಆ ಕಂಪನಿಯ ಉನ್ನತ ಸ್ಥಾನಕ್ಕೆ ಕರೆದೊಯ್ಯುತ್ತದೆ. ಬಳಿಕ ಅದೇ ಕಂಪನಿಯ ಉಪಾಧ್ಯಕ್ಷರಾಗುತ್ತಾರೆ. ತನ್ನ ಸ್ವಂತ ಉದ್ಯಮವನ್ನು ಸೃಷ್ಟಿ ಮಾಡಬೇಕೆಂಬ ಹಂಬಲ ಹೊಂದಿದ್ದ ಕೃಷ್ಣಾರವರು ಹೀಟ್ ಟ್ರೀಟ್ಮೆಂಟ್ ಬ್ರೈಟ್ ಬಾರ್ ಕಂಪನಿಯನ್ನು ಆರಂಭಿಸುತ್ತಾರೆ. ಬಳಿಕ Shilpiga grinding works, Shrikrishna steel processor, Gajanana Ispat private limited ಎಂಬ ಕಂಪನಿಗಳನ್ನು ಸ್ಥಾಪನೆ ಮಾಡಿ ಇವರ ಉದ್ಯಮ ಸಾಮ್ರಾಜ್ಯ ವಿಸ್ತರಣೆಗೊಳ್ಳುತ್ತದೆ. ಜೊತೆಗೆ ಸಮಾಜ ಸೇವೆ, ಹಲವು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಧನ ಸಹಾಯ, ಅಶಕ್ತರಿಗೆ ಸಹಾಯವನ್ನು ಮಾಡುತ್ತಾ ಹಲವರ ಪಾಲಿಗೆ ಕಾಣುವ ದೇವರಾಗುತ್ತಾರೆ. ಹೀಗೆ ಒಂದು ದಿನ ಇವರ ಕನಸಿನಲ್ಲಿ ಭಗವತಿ ಮಾತೆಯು ಬಂದು ಬೊಳ್ನಾಡು ಕ್ಷೇತ್ರದ ಜೀರ್ಣೋದ್ಧಾರ ಮಾಡುವಂತೆ ಅಪ್ಪಣೆ ನೀಡುತ್ತಾರೆ. ಎಚ್ಚೆತ್ತ ಕೃಷ್ಣ ಅವರಿಗೆ ಅದೆಲ್ಲೋ ಉಚ್ಚಿಲ, ಅದೆಲ್ಲೋ ಮುಂಬೈ, ಅದೆಲ್ಲೋ ಎರುಂಬು ಎಂದೆನಿಸಿದರೂ ಹೊರಟೇ ಬಿಟ್ಟರು. ಹುಡುಕಾಡಿ ಎರುಂಬು ಎಂಬಲ್ಲಿ ತಲುಪಿದವರು ಊರ ಸಮಾಜ ಹಿರಿಯರನ್ನು ಭೇಟಿ ಮಾಡಿ ಕೇಳಿದರು. ಸಮಾಜದವರನ್ನು ಸೇರಿಸಿಕೊಂಡು ಕ್ಷೇತ್ರ ನಿರ್ಮಾಣಕ್ಕೆ ಹೊರಟೇ ಬಿಟ್ಟರು. ಜೊತೆ ಜೊತೆಗೆ ಸಮಾಜ ಸೇವೆಯನ್ನು ಮುಂದುವರಿಸಿದರು. ಸಾಮೂಹಿಕ ವಿವಾಹ, ಸಾಮೂಹಿಕ ಮೂಗು ಚುಚ್ಚುವ ಕಾರ್ಯಕ್ರಮ, ಅಕ್ಕಿ ವಿತರಣೆ ಅಲ್ಲದೆ ಶ್ರೀ ಭಗವತಿ ಮಾತೆಯ ಕೃಪೆಯಿಂದ ಅಸೌಖ್ಯದಿಂದ ಬಳಲುವವರಿಗೆ ಶ್ರೀ ಮಾತೆಯ ನಡೆಯಲ್ಲಿ ಪ್ರಾರ್ಥಿಸಿ ಪ್ರಸಾದ ಆಯುರ್ವೇದ ಔಷಧಿಯನ್ನು ನೀಡತೊಡಗಿದರು. ಪವಾಡ ಎಂಬಂತೆ ಅದೆಷ್ಟೋ ರೋಗಿಗಳು ಈ ಪ್ರಸಾದ ಔಷಧಿಯಿಂದ ಗುಣಮುಖರೂ ಆದರು. ಹಾಗೆ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಹೋಯಿತು. ತಮ್ಮ ಶಾರೀರಿಕ ಮಾನಸಿಕ ಅಸೌಖ್ಯಗಳಿಗೆ ಪರಿಹಾರ ಕಂಡುಕೊಳ್ಳಲು ಬರುವವರ ಸಂಖ್ಯೆಯೂ ಹೆಚ್ಚಾಯಿತು. ಮಾತೆಯ ಪ್ರೇರಣೆಯಂತೆ ಕೃಷ್ಣರವರು ಭಕ್ತರ ಸಂಕಷ್ಟಗಳನ್ನು ಕೇಳಿ ದೇವರಲ್ಲಿ ಪ್ರಾರ್ಥಿಸಿ ಪರಿಹಾರವನ್ನು ನೀಡುತ್ತಿದ್ದಾರೆ.
ಮತ್ತೆ ಈ ಬೊಳ್ನಾಡು ಶ್ರೀ ಭಗವತಿ ಕ್ಷೇತ್ರ ಆ ಹಿಂದಿನ ವೈಭವಕ್ಕೆ ಮರುಕಳಿಸುತ್ತಿದೆ. ಕೆಲವೊಂದು ಕಾರ್ಯಗಳು ಇಂಥವರಿಂದಲೇ ಆಗಬೇಕೆನ್ನುವ ತೀರ್ಮಾನ ಆ ಭಗವಂತ ಮಾಡಿರುತ್ತಾನೆ. ಅದಕ್ಕಂತಲೇ ಕೆಲವರನ್ನು ಈ ಭೂಮಿ ಮೇಲೆ ಜನ್ಮವೆತ್ತುವಂತೆ ಮಾಡುತ್ತಾನೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಪುರಾವೆ ಬೇಕೇ?
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.